17ರಂದು ಸಾಂಸ್ಕೃತಿಕ ಸಂಭ್ರಮ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಹಾಗೂ ಬಾಲ್ಕಿಯ ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಟ್ರಸ್ಟ್ ವತಿಯಿಂದ ಕರ್ನಾಟಕ 50ರ ಸಂಭ್ರಮ ಅಂಗವಾಗಿ ಮಾರ್ಚ್ 17ರಂದು ಗಡಿನಾಡಿನಲ್ಲಿ ಕನ್ನಡ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮವನ್ನು ಬೀದರ್ ಜಿಲ್ಲೆಯ ಬಾಲ್ಕಿಯ ಕರಡಾಳ್ ಚನ್ನಬಸವೇಶ್ವರ ಗುರುಕುಲದ ಅನುಭವ ಮಂಟಪದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಕಾರ್ಯದರ್ಶಿ ಶಂಕರ್ ಹಲ್ಗತ್ತಿರವರು ತಿಳಿಸಿದರು. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬೀದರಿನ ಮಾಂತ್ರ ಮಹಿಳಾ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷೆ ಶಕುಂತಲಾ ಬೆಳ್ದಾಳೆರವರು ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಉದ್ಘಾಟಿಸುವವರು. ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷ ಬಸವಲಿಂಗ ಪಟ್ಟದೇವರು ಸಾನ್ನಿಧ್ಯವನ್ನ ವಹಿಸುವವರು. ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್ ಅಧ್ಯಕ್ಷತೆ ವಹಿಸುವವರು ಎಂದರು. ನಂತರ ಗೋಷ್ಠಿಗಳು ಜರುಗಲಿದ್ದು, 6 ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದೆ. ಧಾರವಾಡ ಆಕಾಶವಾಣಿಯ ನಿವೃತ್ತ ನಿರ್ದೇಶಕ ಸಿಯು ಬೆಳಕ್ಕಿ ಸಮಾರೋಪ ಭಾಷಣ, ಸಂಘದ ಉಪಾಧ್ಯಕ್ಷೆ ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ ಅಧ್ಯಕ್ಷತೆ ವಹಿಸುವವರು ಎಂದರು. ವಿದ್ಯಾವರ್ಧಕ ಸಂಘದ ವತಿಯಿಂದ ಏಪ್ರಿಲ್ ಮೊದಲ ವಾರ ಮಹಿಳಾ ಸಮ್ಮೇಳನ, ಕೊನೆ ವಾರ ಯುವ ಸಾಹಿತ್ಯ ಸಮ್ಮೇಳನ ಹಾಗೂ ಮೇ ಮೊದಲ ವಾರ ಸಾಂಸ್ಕೃತಿಕ ಶಿಬಿರ ಆಯೋಜಿಸಲಾಗುವುದು. 1990ಕ್ಕೂ ಮುನ್ನ ಧಾರವಾಡ ಸಂವಾದವನ್ನ ಪ್ರತಿ ವಾರ ಆಯೋಜಿಸಲಾಗುವುದು. ಬಸವಲಿಂಗಯ್ಯ ಮತ್ತು ಚಂಪಾ ಅವರ ಕೃತಿ ಪ್ರಕಟಣೆಗೆ ಸಿದ್ಧತೆ ನಡೆದಿದೆ. ಜೂನ್ನಲ್ಲಿ ಆಂಧ್ರಪ್ರದೇಶದಲ್ಲಿ ಹೊರನಾಡ ಸಮ್ಮೇಳನ ಆಯೋಜಿಸಲು ನಿರ್ಧರಿಸಲಾಗಿದೆ ಎಂದರು. ಸಂಘಕ್ಕೆ 5 ಎಕರೆ ಜಾಗ ನೀಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ಬೆಲ್ಲದ್, ಮಾಲತಿ ಪಟ್ಟಣಶೆಟ್ಟಿ, ಶಂಕರ್ ಕುಂಬಿ, ವೀರಣ್ಣ ವಡ್ಡಿನ್ ಇನ್ನಿತರರು ಉಪಸ್ಥಿತರಿದ್ದರು.
ಸಾಧನೆಯ ಅಥವಾ ಕಾರ್ಯದ ಹೆಜ್ಜೆ ಗುರುತುಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಸಂಘದ ಭೌತಿಕ ಅಂದರೆ ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಅವಧಿಯೊಳಗೆ ಪಾರಂಪರಿಕ ಕಟ್ಟಡಕ್ಕೆ ಇದನ್ನು ಸುಧಾರಣೆಗಾಗಿ 1 ಕೋಟಿ ರೂಪಾಯಿ ಕೊಟ್ಟದ್ದನ್ನು ಈ ವರ್ಷದ ಅವಧಿಗೆ ಎಲ್ಲವನ್ನ ಅದರ ಕಾರ್ಯವನ್ನು ಪೂರ್ಣಗೊಳಿಸಿ ಸರ್ಕಾರ ನೀಡಿದಂಥ ಅನುದಾನಕ್ಕೆ, ಸಹಾಯಧನಕ್ಕೆ ಅದಕ್ಕೆ ನ್ಯಾಯ ಒದಗಿಸಿಕೊಡುವಂಥ ಕಾರ್ಯವನ್ನು ಈ ಆಡಳಿತ ಮಂಡಳಿ ಮಾಡಿದೆ. ಇದರ ಜೊತೆಗೆ ಪಾಟೀಲ್ ಪುಟ್ಟಪ್ಪ ಸಭಾಭವನವನ್ನು ಸುಸಜ್ಜಿತಗೊಳಿಸಿದೆ. ಗ್ರಂಥಾಲಯವನ್ನು 130 ವರ್ಷಕ್ಕೂ ಹೆಚ್ಚು ಇತಿಹಾಸ ಇರುವಂಥ ಗ್ರಂಥಾಲಯಕ್ಕೆ ಒಂದು ಹೊಸ ಕಾಯಕಲ್ಪವನ್ನು ನೀಡಿದೆ. ಅದನ್ನು ಅತ್ಯಂತ ಅಚ್ಚುಕಟ್ಟಾಗಿ 200 ವರ್ಷದ ಹಿಂದಿನ ಗ್ರಂಥಗಳು ಸಹಿತ ನಮ್ಮ ಸಂಘದ ಗ್ರಂಥಾಲಯದಲ್ಲಿದ್ದಾವೆ.
ಅಂಥ ಎಲ್ಲ ಗ್ರಂಥಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ಸಂಶೋಧಕರಿಗೆ ಹಾಗೆ ಇತಿಹಾಸ ಓದುಗರಿಗೆ ಈ ಗ್ರಂಥಾಲಯ ತೆರೆದಿಡಲಿಕ್ಕೆ ಸಂಘ ಅತ್ಯಂತ ವ್ಯವಸ್ಥಿತವಾದ ರೀತಿ ಒಳಗೆ ಅದು ಮಾಡಿದೆ. ಹಾಗೆ ಇವತ್ತು ಅನುದಾನವನ್ನು ನಮ್ಮ ಜನ್ರೇಟರ್, ನಮ್ಮ ಏನು ಜನ್ರೇಟರ್ ಇಲ್ಲದ ಕಾರಣಕ್ಕಾಗಿ ಹೊಸ ಜನ್ರೇಟರ್ನ ನಾವು ಪಡೆಯೋದಕ್ಕೆ ಸಂಬಂಧಪಟ್ಟಂಗೆ ಸನ್ಮಾನ್ಯ ಅರವಿಂದ್ ಬೆಲ್ಲದವರನ್ನು ನಾವು ಕೇಳ್ಕೊಂಡಿದ್ದೀವಿ. ಅವರ ಅನುದಾನದೊಳಗೆ 8 ಲಕ್ಷ ರೂಪಾಯಿ ಅವರು ಕೊಟ್ಟಿದ್ದಾರೆ. ಅದರ ಕಾರ್ಯ ಈಗ ತಮ್ಮ ಎದುರಿಗೆ ಇದೆ, ಅದು ನಡೀತಾ ಇದೆ. ಅದರ ಕೆಳಗಡೆ ಜನ್ರೇಟರ್ ಕುಂದಿರಿಸುವಂಥದ್ದು, ಮೇಲೆ ಈ ಆಡಳಿತ ಮಂಡಳಿಯ ಒಂದು ಕೊಠಡಿಯನ್ನು ಪ್ರತ್ಯೇಕವಾಗಿ ಅಲ್ಲಿ ಮಾಡುವಂಥ ವ್ಯವಸ್ಥೆ ಅದು ನಡೀತಾ ಇದೆ. ಹಾಗೆ ಇವತ್ತು ಧಾರವಾಡಕ್ಕೆ ಹಲವಾರು ಕಲಾ ತಂಡಗಳು ಬರ್ತಾವೆ, ಬೇರೆ ಬೇರೆ ಊರಿನಿಂದ ಬರ್ತಾವು. ಇಲ್ಲಿ ನಾಟಕಗಳ ಪ್ರದರ್ಶನ ಮಾಡುವ ಹೊತ್ತಿನೊಳಗೆ ವಸತಿಯ ಸಮಸ್ಯೆಗಳ ಸಹಜವಾಗಿಯೇ ಇವತ್ತು ಆ ಕಲಾವಿದರು ಎದುರಿಸ್ತಾ ಇದ್ದಾರೆ. ಅಂಥ ಕಲಾವಿದರಿಗೆ ಧಾರವಾಡದ ಈ ಮಧ್ಯ ಈ ಜಾಗದೊಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಒಂದು ಡಾರ್ಮೆಟ್ರಿ ಮಾಡಿ ಅವರಿಗೆ ಒಂದು ಕಲಾವಿದರಿಗೆ ವಸತಿಯ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅದು ಮುಂದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ SV ಸಂಕನೂರವರು ಅವ್ರಿಗೆ ನಾವು ಒಂದಿಷ್ಟು ಅನುದಾನವನ್ನು ಕೊಡಲಿಕ್ಕೆ ಕೇಳಿಕೊಂಡಾಗ 3 ಲಕ್ಷ ರೂಪಾಯಿ ಅವರು ಅನುದಾನವನ್ನು ನೀಡಿ, ಅದರ ಅನುದಾನದ ಅಡಿಯೊಳಗೆ ಶೌಚಾಲಯಗಳನ್ನು ನಾವು ಮತ್ತು ಸ್ನಾನಗೃಹಗಳನ್ನು ನಾವು ಮಾಡ್ತಾ ಇದ್ದೇವೆ. ಹೀಗೆ ಭೌತಿಕವಾಗಿ ಅಂದರೆ ಕಟ್ಟಡದ ಸಂಬಂಧಪಟ್ಟಂತೆ ಇಷ್ಟು ಬದಲಾವಣೆಗಳನ್ನು ಈ ಆಡಳಿತ ಮಂಡಳಿಯೊಳಗೆ ಅದು ಮಾಡಿದೆ. ಇದರ ಜೊತೆಗೆ ಏನು ಸುವರ್ಣ ಕರ್ನಾಟಕ 50 ಏನು ನಿರ್ಮಾಣ ಶುರುವಾಯಿತು, ಕರ್ನಾಟಕ ಹೆಸರಿಟ್ಟು 50 ವರ್ಷ ಆಯಿತು. ಅಂಥ ಒಂದು ಸಂದರ್ಭ ಆ ಪ್ರಾರಂಭದಿಂದ ಹಿಡ್ಕೊಂಡು ಇವತ್ತಿನವರೆಗೂ ನಿರಂತರವಾಗಿ ಕಾಲೇಜುಗಳಿಗೆ ಹೋಗಿ, ಅದು ದಾಂಡೇಲಿಯಿಂದ ಹಿಡ್ಕೊಂಡು ಬೇರೆ ಬೇರೆ ಜಿಲ್ಲೆಯ ಕಾಲೇಜುಗಳಿಗೆ ಹೋಗಿ, ಸ್ಥಳೀಯ ಕಾಲೇಜುಗಳಿಗೆ ಹೋಗಿ ಕನ್ನಡ ಯುವಕರಿಗೆ ಕನ್ನಡದ ಪ್ರಜ್ಞೆಯನ್ನು ಮೂಡಿಸುವಂಥ ಕೆಲಸವನ್ನು, ಹಾಗೆ ಅದರ ಮಹತ್ವದ ಕೆಲಸವನ್ನು ಉಪನ್ಯಾಸಗಳ ಮೂಲಕ, ಹಾಡುಗಳ ಮೂಲಕ ಮಾಡ್ತಾ ಬಂದಿದೆ. ಇದರ ಜೊತೆಗೆ ನಾವು ಬೇರೆ ಬೇರೆ ಜಿಲ್ಲೆಯೊಳಗೆ ಕಾರ್ಯಕ್ರಮಗಳನ್ನು ಮಾಡಬೇಕು, ವಿದ್ಯಾವರ್ಧಕ ಸಂಘದ ಚಟುವಟಿಕೆಗಳು ರಾಜ್ಯದಾದ್ಯಂತ ವ್ಯಾಪಿಸಬೇಕು ಅನ್ನುವಂಥ ಆಸೆ ಇಟ್ಟುಕೊಂಡು ಶುರು ಮಾಡಿಕೊಂಡಿದ್ದೀವಿ. ಇವಾಗ ಮೊನ್ನೆ ಕಳೆದ ಒಂದು 15-20 ದಿವಸದ ಹಿಂದೆ ಅಥಣಿ ಒಳಗೆ 2 ದಿವಸದ ಹೊರನಾಡು ಗಡಿ ಭಾಗದ ಸಾಂಸ್ಕೃತಿಕ ಸಾಹಿತ್ಯಿಕ ಚಟುವಟಿಕೆಗಳ ಸಂಬಂಧಪಟ್ಟಂತೆ 2 ದಿವಸದ ಸಮ್ಮೇಳನವನ್ನು ಮಾಡಿದ್ದೆವು. ಹಾಗೆ ಈ ನಾಳೆ 17ನೇ ತಾರೀಕು ಬಾಲ್ಕಿ ಒಳಗೆ ಈ ಗಡಿ ಭಾಗದ ಆ ಸಾಂಸ್ಕೃತಿಕ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು ದಿನದ ಕಾರ್ಯಕ್ರಮವನ್ನು ಅಲ್ಲೇ ಹಮ್ಮಿಕೊಂಡಿದ್ದೇವೆ ಬಾಲ್ಕಿ ಒಳಗೆ. ಅದು ಗಡಿಯ ಸಾಹಿತ್ಯ ಹಾಗೂ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಆ ಬಾಲ್ಕಿಯ ಕನ್ನಡ ಏನು ಮಠ ಇದ್ದಾರೆ, ಆ ಮಠ ಕನ್ನಡಕ್ಕಾಗಿ ಕೊಟ್ಟಂಥ ಕೊಡುಗೆಯ ಕುರಿತಂತೆ ಅಲ್ಲಿ ಸ್ಮರಿಸಿಕೊಳ್ಳುವಂಥ ಕಾರ್ಯ ಆಗ್ತಾಯಿದೆ. ಜೊತೆಗೆ ಕವಿಗೋಷ್ಠಿ, ಸಾಂಸ್ಕೃತಿಕ ಕಾರ್ಯಕ್ರಮ, ವಿನಿಮಯ ಕಾರ್ಯಕ್ರಮ ಆಗ್ತದೆ. ಗಡಿ ಭಾಗದ ಸಾಂಸ್ಕೃತಿಕ ತಂಡಗಳಲ್ಲಿ ಬರ್ತವೆ. ಅಂಥ ಒಂದು ಕಾರ್ಯವನ್ನು ಬಾಲ್ಕಿ ಕಾರ್ಯಕ್ರಮದೊಳಗೆ ಇದ್ರದ್ದು ಸಂಬಂಧಪಟ್ಟಂತೆ ತಮ್ಗೆ ಆಗಲೇ ಆಮಂತ್ರಣ ಪತ್ರಿಕೆಯನ್ನು ತಮಗೆ ನೀಡಿದೆ. ಬಹುತೇಕ ಅದೆಲ್ಲವೂ ಮಾಹಿತಿ ಅದರೊಳಗೆ ಇದೆ ಅಂತ ಇದೆ, ದಯವಿಟ್ಟು ಅವಲೋಕಿಸ್ತೀರ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದರ ಮುನ್ನೋಟವಾಗಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮುನ್ನೋಟವಾಗಿ ನಾವು ಇದೇ ಏಪ್ರಿಲ್ ಮೊದಲ ವಾರದೊಳಗೆ 2 ದಿನದ ಮಹಿಳಾ ಸಮಾವೇಶ ಮಾಡ್ತಾ ಇದ್ದೀವಿ. ಆ ಮಹಿಳಾ ಸಮಾವೇಶದೊಳಗಡೆ ನಾವು ಏನು ರತ್ನಮ್ಮ ಹೆಗಡೆ ಬಹುಮಾನವನ್ನು, ಪುಸ್ತಕ ಬಹುಮಾನವನ್ನು ನೀಡ್ತಾ ಇದ್ದೀವಿ. ತಮಗೆ ಗೊತ್ತಿದ್ದ ಹಾಗೆ 70 ವರ್ಷದಿಂದ, ಅಂದರೆ 1974ರಿಂದ ರತ್ನಮ್ಮ ಹೆಗಡೆ ಪ್ರಶಸ್ತಿಯನ್ನು ನೀಡ್ಕೋತಾ ಬಂದಿದ್ದೀವಿ. ಈ ವರ್ಷ 4 ಕೃತಿಗಳಿಗೆ, ಅದು ಬೇರೆ ಬೇರೆ ಸತ್ಯ ಏನು ಸಾಹಿತ್ಯ ಇದರೊಳಗೆ ಪ್ರಕಾರದೊಳಗೆ ಕತೆ, ಕಾವ್ಯ, ಕಾದಂಬರಿ ಹಾಗೂ ಇತರೆ ಈ ರೀತಿ ಒಳಗೆ 145ಕ್ಕೂ ಹೆಚ್ಚು ಬಂದಂಥ ಪುಸ್ತಕಗಳನ್ನು ವಿಭಜಿಸಿ ಆ ಇದರೊಳಗೆ 4 ಕೃತಿಗಳಿಗೆ ಬಹುಮಾನವನ್ನು ನೀಡಲಿಕ್ಕೆ ಅದು ಮುಂದಾಗಿದೆ. ಅದು ಏಪ್ರಿಲ್ ಮೊದಲ ವಾರದೊಳಗೆ 2 ದಿನದ ಮಹಿಳಾ ಸಮಾವೇಶ ಮಾಡೋದ್ರ ಮೂಲಕ ಆ ಸಂದರ್ಭದೊಳಗೆ ಅದನ್ನು ವಿತರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಯುವ ಸಾಹಿತ್ಯ ಸಮ್ಮೇಳನವನ್ನು ಏಪ್ರಿಲ್ ಅಂತ್ಯದೊಳಗೆ ಯುವ ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ 2 ದಿವಸದ್ದು. ಇವತ್ತು ಕರ್ನಾಟಕದ ಭಾಳಷ್ಟು ಯುವ ಬರಹಗಾರರು ರೂಪುಗೊಂಡಿದ್ದಾರೆ. ಅದು ಕವಿಗಳಾಗಿ, ಸಾಹಿತಿಗಳಾಗಿ, ಕಥೆಗಾರರಾಗಿ ರೂಪುಗೊಂಡಿದ್ದಾರೆ. ಅಂಥವರೆಲ್ಲರನ್ನ ನಾವು ಈ ಸಂಘ 2 ದಿವಸದ ಸಮ್ಮೇಳನ ಮಾಡೋದ್ರ ಮೂಲಕ ಅವರು ಒಂದು ಪ್ರೇರಣೆಯನ್ನು ನೀಡುವಂಥ ಕಾರ್ಯವನ್ನು ವಿದ್ಯಾವರ್ಧಕ ಸಂಘ ಮಾಡ್ತದೆ ಏಪ್ರಿಲ್ ಕೊನೆ ವಾರದೊಳಗೆ. ಹಾಗೆ ಇವತ್ತು ಹೊಸ ಹೆಜ್ಜೆಯನ್ನು ಸಂಸ್ಕೃತಿ ಶಿಬಿರವನ್ನು, 3 ದಿನಗಳ ಸಂಸ್ಕೃತಿ ಶಿಬಿರವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡಲಿಕ್ಕೆ ಅದು ಸಜ್ಜುಗೊಂಡಿದೆ. ಮೇ ಮೊದಲ ವಾರದೊಳಗೆ ಈ ಸಾಂಸ್ಕೃತಿಕ ಶಿಬಿರವನ್ನು ಮಾಡ್ತಾ ಇದ್ದೇವೆ. ನಾಡಿನ ಯುವ ಪಡೆಗಳ ಇದರೊಳಗೆ ಭಾಗವಹಿಸ್ತಾರೆ. ನಾಡಿನ ಹಿರಿಯ ಚಿಂತಕರೆಲ್ಲರೂ ಇವತ್ತಿನ ಪ್ರಸ್ತುತ ಬಿಕ್ಕಟ್ಟುಗಳ ಮುಂದಿಟ್ಟುಕೊಂಡು ಈ ಸಾಂಸ್ಕೃತಿಕ ಶಿಬಿರ ಹಮ್ಮಿಕೊಳ್ತಾ ಇದೆ 3 ದಿವಸದ್ದು. ಇದು ಸಂಘದ ಆವರಣದೊಳಗನೆ ಇದು ನಡೆಯುವಂಥದ್ದು. ಮತ್ತು ಭಾಳ ಮುಖ್ಯವಾಗಿದ್ದು ಇವತ್ತು ಧಾರವಾಡ ತನ್ನದೇ ಆದ ಕೊಡುಗೆಯನ್ನು ಭಾಳ ಭಿನ್ನವಾದ ರೀತಿಯೊಳಗೆ ಅದು ಹಲವು ವ್ಯಕ್ತಿಗಳ ನಡುವೆ ವ್ಯಕ್ತಿಗಳಿಗೆ ನೀಡಿದೆ. ಭಾಳಷ್ಟು ಜನ ಹೊರಗಿನಿಂದವರೇ ಇಲ್ಲಿ ಧಾರವಾಡಕ್ಕೆ ಬಂದು ಧಾರವಾಡದ ವಾತಾವರಣ, ಧಾರವಾಡದ ಸಾಹಿತ್ಯ, ಸಾಂಸ್ಕೃತಿಕ ವಾತಾವರಣದ ಪ್ರಭಾವದಿಂದ ವ್ಯಕ್ತಿಗಳಾಗಿ ರೂಪುಗೊಂಡವರು. ನಾಡಿಗೆ, ದೇಶಕ್ಕೆ ಬಹುದೊಡ್ಡ ಕೊಡುಗೆಯನ್ನು ನೀಡಿದಂಥ ಈ ನೆಲದಿಂದನ ಪ್ರೇರಣೆಯಿಂದ ಅಂಥ ಒಂದು ನೆನಪುಗಳನ್ನು ಇವತ್ತಿನ ಏನು 90ರ ಮುನ್ನ, 1990ರ ಮುನ್ನ ಏನು ಇದ್ದಂಥ ಸಂದರ್ಭದೊಳಗೆ ಧಾರವಾಡ ಯಾವ ರೀತಿ ಇತ್ತು, ಧಾರವಾಡ ನನಗೆ ಏನನ್ನದು ಕೊಟ್ಟಿತು, ಇವತ್ತು ಏನಿದೆ ಅಂತ ಅಂಥ ಒಂದು ಸರಣಿಯನ್ನು ವಾರಕ್ಕೆ ಒಬ್ಬ ವ್ಯಕ್ತಿಗೆ ಪ್ರತಿ ರವಿವಾರ ಮುಂಜಾನೆ 1-1.5 ತಾಸಿನ ಅವ್ರ ಒಟ್ಟು ಜೊತೆ ಒಂದು ಸಂವಾದ, ಆ ವ್ಯಕ್ತಿಗಳನ್ನು ಇವತ್ತು ಪ್ರತಿ ವಾರ ಒಬ್ಬರು ಕರೆಸಿ ಇಂಥ ಒಂದು ಸೀರೀಸ್ ಮಾಡೋದ್ರ ಮೂಲಕ ಧಾರವಾಡದ ಒಟ್ಟು ಕೊಡುಗೆಯನ್ನು ಅದನ್ನು ದಾಖಲಿಸುವಂಥ ಕಾರ್ಯವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಮಾಡಲಿಕ್ಕೆ ಅದು ಮುಂದಾಗಿದೆ. ಇನ್ನು ಪುಸ್ತಕಗಳ ಪ್ರಕಟಣೆಗೆ ಸಂಬಂಧಪಟ್ಟಂತೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೂಲ ಆಶಯನೇ ಪುಸ್ತಕಗಳ ಸಾಹಿತ್ಯದ ಇದು ಆಗಬೇಕು, ಅದನ್ನು ಜನರಿಗೆ ತಲುಪಿಸ್ಬೇಕು ಅನ್ನೋ ಆಶಯದಿಂದ ಹುಟ್ಟುಕೊಂಡಿದ್ದು. ಇವತ್ತು 5-6 ಕೃತಿಗಳನ್ನು ಅದು ಸಜ್ಜು ಮಾಡಿಕೊಂಡಿದೆ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಕಳೆದ ತಮಗೆಲ್ಲ ಗೊತ್ತಿದೆ, ಒಂದು 2 ತಿಂಗಳ 3-4 ತಿಂಗಳ ನಿರಂತರವಾಗಿ ಹಳೆಗನ್ನಡ ನಡುಗನ್ನಡದ ರಸಾಸ್ವಾದನೆ ಕಾರ್ಯಕ್ರಮವನ್ನು ಅದು ಮಾಡ್ತು. 27 ಉಪನ್ಯಾಸಗಳನ್ನು ಈ ನಾಡಿನ ಅತ್ಯಂತ ಶ್ರೇಷ್ಠ ಹಳೆಗನ್ನಡಗಳಿಂದ ಉಪನ್ಯಾಸ ಮಾಡಿಸ್ತು. ಅದನ್ನು ಪುಸ್ತಕ ರೂಪದೊಳಗೆ ತರುವಂಥ ಕಾರ್ಯವನ್ನು ಮಾಡ್ತಾಯಿದೆ. ಸುಲಿದ ಬಾಳೆಹಣ್ಣಿನ ಹಾಗೆ ಅಂತ ತಿಳ್ಕೊಂಡು ಹೇಳಿದ್ರು ಟೈಟಲ್ ಇಟ್ಕೊಂಡು ಬಹುತೇಕ ಕರ್ನಾಟಕದ ಸಾಹಿತ್ಯದ ವಲಯದೊಳಗೆ ಒಂದು ದಾಖಲಾಗುವಂತಹ ಅದು ಕೃತಿ ಬರ್ತಾ ಇದೆ, ಅದು ಪ್ರಕಟಣೆಗೆ ಅದು ಸಜ್ಜಾಗಿದೆ. ಹಾಗೆ ನಾವು ಕಳೆದ ವರ್ಷ ಚಂಪಾ ಅವರ ಬಗ್ಗೆ, ಕಣಿವೆಯವರ ಬಗ್ಗೆ ಮತ್ತು ಬಸಲಿಂಗಯ್ಯವರ ಬಗ್ಗೆ ವಿಚಾರ ಸಂಕಿರಣಗಳ ಒಂದು ದಿನದ ವಿಚಾರ ಸಂಕಿರಣಗಳನ್ನು ಮಾಡಿದ್ದೀವಿ. ಆ ವಿಚಾರ ಸಂಕಿರಣಗಳನ್ನು ಮುಂದಿಟ್ಟುಕೊಂಡು ಅವರ ವ್ಯಕ್ತಿತ್ವವನ್ನು ಕಟ್ಟಿಕೊಡುವಂತಹ ಪುಸ್ತಕಗಳ ಪ್ರಕಟಣೆಗೆ ಅದು ಸಂಘ ಮುಂದಾಗಿದೆ. ಅದಕ್ಕೆ ಈಗಾಗಲೇ 2 ಕೃತಿಗಳು ಸಜ್ಜುಗೊಂಡಿದೆ. ಒಂದು ಬಸಲಿಂಗಯ್ಯವರ ಕುರಿತಂತೆ ಕೃತಿ, ಮತ್ತೊಂದು ಚಂಪಾ ಅವರ ಚಂಪಾ ಕಂಪು ಒಂದು ಕೃತಿ, ಇವು ಎರಡು ಕೃತಿಗಳು ಸಜ್ಜುಗೊಂಡಿದ್ದಾವೆ. ಹಾಗೆ ಕಳೆದ ನವೆಂಬರ್ ತಿಂಗಳೊಳಗೆ ರಂಗಚಿಂತನೆ, ಪ್ರತಿ ನಾಟಕ 15 ದಿವಸ ನಾಟಕ ನಡೆದರೆ ಮುಂಚಿತವಾಗಿ ರಂಗ ಸಂಬಂಧಪಟ್ಟಂತೆ ಆಯಾ ಮಜಲು, ರಂಗದ ಮಜಲುಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ವಿಷಯದ ಮೇಲೆ ಒಬ್ಬೊಬ್ಬರು ಪರಿಣಿತರು ರಂಗಚಿಂತನೆಯನ್ನು ಮಾಡಿದರು. ಆ ಎಲ್ಲ ಒಟ್ಟು 15 ರಂಗಚಿಂತನೆಗಳನ್ನು ಸೇರಿಸಿ ಒಂದು ರಂಗಚಿಂತನ ಒಂದು ಕೃತಿಯನ್ನು ಇವತ್ತು ಪ್ರಕಟಣೆಗಳಿಗೆ ಸಜ್ಜಾಗಿದೆ. ಅದು ಪ್ರಕಟಣೆಗೊಳ್ತಾ ಇದೆ. ಇನ್ನೊಂದು, ಈ ಎಲ್ಲ ತಾವು ಭಾವಚಿತ್ರಗಳನ್ನು ನೋಡ್ತಾ ಇದ್ದೀರಿ. ಇವರ ಪರಿಚಯ ಆಗಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಯೋಜನೆಯನ್ನು ರೂಪಿಸಿ 5 ಕೃತಿಗಳ ತರಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. 3 ಕೃತಿಗಳು ಬಂದಿದ್ದಾವು. 4ನೇ ಕೃತಿ ಶಿಕ್ಷಣ ಸುಧಾರಕರು ಅಂತಿಕೊಂಡು ಹೇಳಿ ಡಾಕ್ಟರ್ ಧನವಂತ ಹಾಜೋಗಳವರ ಸಂಪಾದಕತ್ವದೊಳಗೆ ಈ ಕೃತಿ ಬಿಡುಗಡೆಗೆ ಸಜ್ಜಾಗಿದೆ. ಇಷ್ಟು 6 ಕೃತಿಗಳು ಈ ಸಂಘದ ಇದರೊಳಗೆ ಈ ವರ್ಷದೊಳಗೆ ಬಿಡುಗಡೆಗೆ ಸಜ್ಜುಗೊಳ್ತಾ ಇದೆ. ಹೀಗೆ ಒಟ್ಟು ಕರ್ನಾಟಕ ವಿದ್ಯಾವರ್ಧಕ ಸಂಘ ನಿರಂತರವಾಗಿ ಹೊಸ ಆಡಳಿತ ಮಂಡಳಿ ಬಂದ ಬಳಿಕ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದು ಏನು ಈ ವರ್ಷದ ಇದರೊಳಗೆ ಸರ್ಕಾರ ಒಂದಿಷ್ಟು ಇನ್ನಷ್ಟು ಹೆಚ್ಚು ಅನುದಾನವನ್ನು ಕೊಡ್ತಾಯಿದೆ ಅನ್ನುವಂಥ ಭರವಸೆ ನಮಗೆಲ್ಲರಿಗೂ ಇದೆ. ಆ ಹಿನ್ನೆಲೆಯೊಳಗೆ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ರೂಪಿಸಿದ್ದೀವಿ. ಇಂಥ ಒಂದು ಕಾರ್ಯಕ್ರಮದೊಳಗೆ ನಾವು ಎಲ್ಲ 9 ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೆ 6 ಜನ ಪದಾಧಿಕಾರಿಗಳು ಜೊತೆಗೆ ನಮಗೆ ಈ ಹೊರ ಜಿಲ್ಲೆಗಳೊಳಗೆ ಕಾರ್ಯಕ್ರಮ ರೂಪಿಸಬೇಕಾದ್ರೆ ಒಬ್ಬರು ಇಬ್ಬರು ಇರಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಶಿವಾನಂದ ಬಾವಿಕಟ್ಟಿಯವರನ್ನು ಅದರ ಹೊರ ಜಿಲ್ಲೆಗಳ ಕಾರ್ಯಕ್ರಮಗಳ ಸಂಚಾಲಕರನ್ನಾಗಿ ಅವ್ರನ್ನ ನಾವು ವಿಶೇಷವಾಗಿ ಜವಾಬ್ದಾರಿ ಕೊಟ್ಟು ಅವರಿಗೆ ಅದನ್ನು ಕಾರ್ಯ ಮಾಡಲಿಕ್ಕೆ ಹಚ್ಚಿದ್ದೇವೆ. ಹೀಗೆ ಸಂಘ ಎಲ್ಲ ಆಡಳಿತ ಮಂಡಳಿ ಭಾಳ ಸಕ್ರಿಯವಾಗಿ ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡು ಬಹುತೇಕ ಈ ರೀತಿ ಒಳಗೆ ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾ ಇರೋದು ಈ ಆಡಳಿತ ಮಂಡಳದ ಹೆಮ್ಮೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಷ್ಟು ಮಾಹಿತಿಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಮತ್ತೇನಾದರೂ ತಾವು ಮಾಹಿತಿಯನ್ನು ನೀಡುವುದಿದ್ದರೆ ದಯವಿಟ್ಟು, ಮಾಹಿತಿ ಪಡೆಯುವುದಿದ್ದರೆ ದಯವಿಟ್ಟು ಕೇಳ್ಬೋದು ಅಂತ ವಿನಂತಿ ಮಾಡಿ.
5 ಎಕರೆ.
5 ಎಕರೆಗೆ ಸಂಬಂಧಪಟ್ಟಂತೆ ಬಹುತೇಕ ಮೊನ್ನೆ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ನಮ್ಮ ಸಂತೋಷ್ ಲಾಡ್ ಗಮನಕ್ಕೂ ಅವ್ರ ಗಮನಕ್ಕೂ ತಂದಿದ್ದೀವಿ. ಭಾಳ ಆಸಕ್ತಿಯಿಂದ ಅವ್ರು ಹೇಳಿದರು, ಇದನ್ನು ಖಂಡಿತ ನಾವು ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ, ಅದಕ್ಕೆ ಒಂದು ನೀಲನಕ್ಷೆ ಹಾಕಿಕೊಡ್ರಿ ಅಂತ ಹೇಳಿದ್ರು. ನೀಲನಕ್ಷೆ ಸಹಿತ ನಾವು ಹಾಕಿಕೊಟ್ಟಿದ್ದೀವಿ, ಮೊದಲೇಕನ ಹಾಕಿಕೊಟ್ಟಿದ್ದೀವಿ, ಮತ್ತು ಅದಕ್ಕೆ ವಿಸ್ತೃತವಾಗಿ ಅದನ್ನು ನಾವು ಹಾಕಿ ಅವ್ರು ಕೊಟ್ಟಿದ್ದೀವಿ. ಬಹುತೇಕ ಆಗ್ತೈತಿ ಅನ್ನುವಂಥ ಭರವಸೆ ಇದೆ. ನಮ್ಮ ಆಶಯ ಏನು ಅಂದರೆ, ಎಲ್ಲೋ ಒಂದು ಕಡೆ ಹೋಗಿ 4-5 ಕಿಲೋಮೀಟ್ರ್ ದೂರ ಇರುವಂಥ ಜಾಗದಾಗ ಕೊಡೋಕ್ಕಿಂತ ಇಲ್ಲೇ ಸಮೀಪ ಇರುವಂಥ 1 ಎಕರೆ 2 ಎಕರೆ ಊರು ನದಿ ಮಧ್ಯೆ ಅದಾವು. ಇಲ್ಲೇ ಪ್ರೆಸ್, ಗೌರ್ಮೆಂಟ್ ಪ್ರೆಸ್ ಪಕ್ಕಕ್ಕನ ಇದು ಅದಾವು. ಹಾಗೆ ಇನ್ನೊಂದು ಎರಡು ಮೂರು ಕಡೆ ಅದಾವು. ಈ ಕೆಲಗೇರಿ ಕೆರೆ ಪಕ್ಕಕ್ಕೆ ಅದಾವು. ಈ ಒಂದು ಎರಡು ಮೂರು ಕಡೆ ಅದಾವು. ಅದು ಜಿಲ್ಲಾ ಆಡಳಿತ ಮತ್ತು ಏನು ಸರ್ಕಾರ ಮನಸ್ಸು ಮಾಡಿದರೆ ಅದು ಸಿಗ್ತೈತೆ ಅನ್ನುವಂಥ ಆಶೆ ಇದೆ, ಭರವಸೆ ಇಟ್ಟುಕೊಂಡಿದೆ ಸರ್, ಸಿಗ್ಬೋದು ಅಂತ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.